ರೀ ತಗೋರಿ, ಕೆಳ ಮುಕ್ಕೋರಿ.
ಏನ ಏ ನಾ ತಳಗ್ ಮನ್ಕೊಳಕ್ ನಿನ್ ಲಗ್ನ ಆಗಿನ?
ರೀ ನಾ ಈಗ ಹೋಟ್ಲದೀನ್ರಿ, ನನ್ ಜೋಡಿ ಮಕ್ಕೋಬಾರ್ದ್ ನೀವು. ನಡೆ ಕೆಳ ಮುಕ್ಕೋರಿ.
ನನ್ನ ಕೈಲಿ ಆಗುದಿಲ್ಲಪ್ಪ, ನನಗ್ ಬೇಕಂದ್ರ ಬೇಕೀಗ ಒಟ್ಟ.
ಅಯ್ಯೋ ಬ್ಯಾಡ್ರಿ, ಹೋಟ್ಲದೀನ್ ನಾನ.
ಏ
ನನ್ ಶಾಣೆ ಇಲ್ಲ, ನನ್ ಗಂಡ ಶಾಣೆ ಇಲ್ಲ. ಹೋಗ್ ಕೆಳ ಮುಕ್ಕೋ.
ನೀ ಶಾನೆ ಅಲ್ಲ, ನನಗ್ ಒಟ್ಟ ಬೇಕಂದ್ರ ಬೇಕ, ನನಗ್ ತಡ್ಕೊಳಕ್ ಆಗಲ್ಲ.
ಏ ವಲ್ರಪ್ಪ ನಾ, ಏ ವಲ್ರಪ್ಪ ವಲ್ರಪ್ಪ ವಲ್ರಪ್ಪ.
ಏ ನನಗ್ ಬೇಕಂದ್ರ ಬೇಕ, ನೀ ನನಗ್ ಬೇಕಂದ್ರ ಬೇಕ. ಇಲ್ಲ ಇಲ್ಲ,
ಅಯ್ಯೋ
ಎಲ್ಲಿ ಹೋದಳಿಕಿ? ಟೈಮ್ ಭಾಳ ಆಗೈತ್ಲ, ನೋಡ್ಬೇಕು ಎಲ್ಲಿ ಹೋದಳು, ಎಲ್ಲಿ ಹೋದಳಿಕಿ? ಇಲ್ಲಿ ಕೂತಾಳ. ಏನಾಗೈತಿ ನಿನಗ?
ಆ ಮಾಡೋದೆಲ್ಲ ಮಾಡಿ ಏನಾಗೈತಿ ಕೇಳತ್ಯಾ?
ಏನ್ ಮಾಡಿನ ಅಂತದ?
ಏನ್ ಮಾಡಿ ಅಂದ್ರ ಮಕ್ಳು ಬೇಕ್ ಮಕ್ಳು ಬೇಕ್ ಅಂತಿದ್ಲ, ತಗೋ ವಾಂತಿ ಆಗೈತ್ ನೋಡ.
ಮಕ್ಕಳ ಯಪ್ಪ ದೇವ್ರ ಕುಡಿಸ್ಕೊಟ್ಲ.
ಹಾ ನಿನಗ್ ಖುಷಿ ಆಗುದೇ ಅಲ್ಲ, ನನಗೇನ್ರ ತ್ರಾಸ ಆದ್ರ ನಿನ್ ಖುಷಿ ಆಕೈತಿ.
ಏ ಎಂತ ಹುಚ್ಚದೀನಿ, ಒಟ್ಟ ವಂಶನ ಬೆಳಿಲಕ್ ಬ್ಯಾಡತಿಲ್ಲ, ಮಕ್ಕಳಾದ್ರ ಚಲೋ ಅಲ್ಲನ?
ಬೆಳಸ ಯಪ್ಪ, ವಂಶ ದೊಡ್ಡದಾಗ್ ಬೆಳಸ. ನಡಿ ಒಳಗ.
ಇದೇನು? ಏ ಏನಾಗೈತಿ ಹಿಂಗ್ಯಾಕ್ ಸಿಡಕ್ ಪಿಡಕ್ ಮಾಡ್ಲಾತಿ? ಏನಾರ ಆಗೈತಿ ನಿನಗ?
ರೀ ಸುಮ್ಮ ಹೋರ ಕಡೆ, ನನಗ ಮಾತಾಡಕ್ ಇಷ್ಟ ಇಲ್ಲ ನಿಮ್ ಜೋಡಿ.
ಯಾಕ?
ಯಾಕಂದ್ರ
ಏ ಹಂಗ ಮಾಡ್ಲಕ್ ಹೋಗ್ಬೇಡ, ದೇವ್ರ ಬಾಳ ದಿವ್ಸಕ್ಕ ಕೂಡಿಸ್ಕೊಟ್ಟಾನ, ಹಂಗ ಮಾಡ್ಲಕ್ ಹೋಗ್ಬೇಡ, ಕೈ ಮುಗಿತನ. ನಾ ಈ ಕೋರ್ಸ್ ತಯಾರ ಆಗ್ಬೇಕಾದ್ರ ನೀವ್ ಹೊಟ್ಲೆ ಆಗ್ಬೇಕಾದ್ರ ಎಷ್ಟ್ ಕದ್ದಿ ಕಡ್ದನ್ ಗೊತ್ತೇನ?
ಹಾ ಕದ್ದಿದ್ದಿಲ್ಲ, ಬೆಳ್ ಬೆಳ್ತಾನ ಕದ್ದಿ ನೋಡ್ರಿ. ನನಗೂ ತ್ರಾಸ್ ಬಾಳ ಆಗತೈತಿ, ಅದ್ರ ಸಂಬಂಧ ನಾನು ಸಿಡ್ಪಿಡಕ್ ಮಾಡಾತೀನಿ ನಿಮಗ.
ಹಂಗ ಮಾಡ್ಲಕ್ ಹೋಗ್ಬೇಡ.
ಅಲ್ಲ ತ್ರಾಸ ಆಗತದ ಅಂತ ಹೇಳಾತೀನಿ, ಏನಾಗೈತಿ ಅನ್ನೋದ್ರು ಕೇಳವಲ್ಲಿ ನೀನ.
ಏನಾರ ಆಗೈತಿ ಹೇಳಿ?
ನಂಗ ಹೊಟ್ಟಿ ನುಸಾತೈತಿ.
ಹೊಟ್ಟೆ ನುಸುದ, ಹೊಟ್ಲೆ ಆದ್ರ ಹೊಟ್ಟೆ ನುಸುದಲ್ಲ.
ಅಲ್ಲ, ಮಕ್ಳು ಇಬ್ರಿಗೂ ಅಕ್ಕವ್, ಹೊಟ್ಟಿ ಬರೀ ನನಗೆ ಯಾಕ ನುಸ್ತೈತಿ?
ಹ್ಮ್ ಆ ದೇವ್ರಿಗೆ ಕೇಳ. ಹೋಲ್ ಬಿಡಿ, ಈಗ ನಿನಗೇನ್ ಬೇಕಾ?
ರೀ, ನನ್ ಕೈ ಕಾಲು ಬಳ ಬಳ ಅನ್ನ ಅಂತವ್.
ಕೈ ಕಾಲ್ ಬಳ ಬಳ ಆತವ, ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಕಾಲ್ ಒತ್ತನು.
ಹ್ಮ್. ಹಾ, ಒತ್ತಾವನೆ ಅಲ್ಲಿ. ಅಷ್ಟೇ ಅಲ್ಲ, ನನಗ ಹುಳಿನೂ ತಿನ್ಬೇಕ್ ಅನ್ಸಾತೈತಿ.
ಹುಳಿನ ಎಷ್ಟ್ ಬೇಕಾಟ್ ತಂದ್ ಕೊಡ್ತೀನ.
ಹ್ಮ್.
ಏನ್ ಬೇಕು ನಿನಗ? ಹುಂಚಿಕಾಯಿ ಬಿಟ್ರ ಮತ್ತೇನು ಸಿಗಲ್ಲ. ಮತ್ತ ಈಗ ಸೀಸನ್ ಮಾವಿನಕಾಯ್ದಲ್ಲ, ಮಾವಿನಕಾಯ್ದ ಬೇಡಿ ಕೂತಿ ಮತ್ತೆ ಎಲ್ಲರೇ. ಹಂಗೆಲ್ಲ ಸಿಡಕ್ ಬಿಡಕ್ ಮಾಡಬೇಡ, ಬಾಲಿ ತಿಳಿಸತ್ನ ಬಾ.
ಯಾಕ ಇಲ್ಲಿರೋದ್ ಅಲ್ಲೇನೈತಿ?
ಏ ಬ್ಯಾಡ ಬಾ, ಕೆಟ್ಟ ಕಾವಾಗ್ಲಾಗತೈತಿ. ಮ್ಯಾಲ ಹೋಗುನ್ ಬಾಲಿ, ಮ್ಯಾಲ ಮ್ಯಾಲಿಗೆ ಮ್ಯಾಲ ಹೋಗುನು. ಭಾಳ ಖುಷಿ ಆಗೈತಿ ನನಗ. ಯಾಕ ತಿಳಿನಿ, ನಮ್ ದೋಸ್ತರದು ಭಾಳ ಮಜಾಕ್ ಮಾತಾಡ್ತಿದ್ರ.
ಕಾವಾಗಾಕ ನೀ ಹೊಟ್ಲದೆ, ನಾ ಹೊಟ್ಲದೇನ?
ಗಂಡಸರು ಯಾರು ಹೊಟ್ಲೆ ಹಾಕಾರನ? ಏನ್ ಉಪರಾಟಿ ಮಾತಾಡ್ತೀಯ?
ಕಾವಾಗತ್ತದ, ಗಾಳಿ ಬೇರೆ ಬಿಸ್ಕೊಳತ್ತಾರ.
ಬಾ ಬಾ ಬಾ, ಒಂದ್ ಇಟು ಖುಷಿ ಇಲ್ಲ ನಿನಗ?
ನಡಿ ಎದ್ದೆ.
ಬಾ. ಏ ನೋಡ್ಲಿ, ನೀ ಒಂದ್ ಎರಡ್ ಸರಿ ಮ್ಯಾಗ ಹೋಗುದು ತಳಗ್ ಬರುದು, ಮ್ಯಾಲ ಹೋಗುದು ತಳಗ್ ಬರುದು ಮಾಡ, ಹೊಟ್ಟ ನುಸುದ್ ಕಮ್ಮಕತಿ. ಯಾಕಂದ್ರ ವಾಕಿಂಗ್ ಮಾಡಿಲ್ಲ ಏನಿಲ್ಲ, ಮನ್ಯಾಗ ಕುಂಡಿರ್ತಿ ತಿತ್ತಿ, ಮನ್ಯಾಗ ಕುಂಡಿರ್ತಿ ತಿತ್ತಿ, ಮತ್ ತ್ರಾಸ ಆಗುದ.
ಏಯ್, ನಿನಗ ಏನ್ರೆ ಮಾಡ್ಲಂತಿ ನಾನ? ಅಲ್ಲ, ನಾ ಹೊಟ್ಲಿದೀನಿ, ಬ್ಯಾರೆ ಗಂಡಸರು ಹೊಟ್ಲಿದ್ ಹೆಣ್ಮಕ್ಳಿಗೆ ಹಗೂರ್ ನಡಿ, ಹೆಜ್ಜಿ ಮೆತ್ತಗಿಡು ಅಂತ ಹೇಳ್ತಾರ.
ಹ್ಮ್
ನೀ ಮ್ಯಾಲ್ ಹೋಗು ಕೆಳಗ್ ಬಾ, ಮ್ಯಾಲ್ ಹೋಗು ಕೆಳಗ್ ಬಾ ಅಂತಿ.
ಮ್ಯಾಗ ಹೋಗುದು ತಳಗ್ ಬರುದು ಮಾಡ್ಲಿಲ್ಲ ಇಟ್ಟು ಉದ್ದ ಹೊಟ್ಟಿ ಹರ ತೆಗಿತಾರ, ಸಿದ್ರಿಂಗ್ ಮಾಡ್ತಾರ ನೋಡ. ಸುಮ್ಮ ನಡ್ಕೋತ ಮ್ಯಾಲ ಹೋಗುದು ತಳಗ್ ಬರುದು ಮಾಡ, ವಾಕಿಂಗ್ ಮಾಡಿ ನಡಿ ನಡಿ. ಒಂದ್ ಎರಡ್ ಸರಿ ಹೋಗಿ ಬಾ, ನೀ ಗೊತ್ತಾಗತ್ತೆ. ಹೋಗ, ನಾ ಇಲ್ಲೇ ಕುಂಡಿರ್ತಾನ, ಹೋಗ.
ಹೊಂಟೆನ್ ಮಗ ಮಾಡುದೆಲ್ಲ ಮಾಡಿ ಮತ್ತ ವಾಕಿಂಗ್ ಬೇರೆ ಮಾಡಂತಾನ. ವಾಕಿಂಗ್ ಮಾಡಿದ್ರ ಸೊಂಟ ಹೊಡಿದು ಕಡಿಮೆ ಆಕೈತೆನ? ಯಾರಿಗ್ ಬೇಕಾಗಿತ್ತ ಯವ್ವ ಮಕ್ಳು? ಈಗೇ ಹಿಂಗೈತಿ, ಇನ್ನ ಒಂಬತ್ ತಿಂಗಳ ಏನೇನೈತೋ ಏನೇನಿಲ್ಲ.
ದೇವ್ರ ಇವತ್ತು ಕೂಡಿಸ್ಕೊಟ್ಟಪ್ಪ, ತಿಂಡಿಲಿ ಆದಗದ. ಹ್ಮ್ ತಲ ದಗದ ಆಗ್ಬೇಕ, ರಾಜ್ ದಗದೈತೇನ. ಬೆಳ್ಳ ಬೆಳಗಾನ ಕ್ರಿಕೆಟ್ ಆಡ್ಬೇಕ ಅಂದ್ರನ ಇಂತೆಲ್ಲ ಕೆಲ್ಸ ಕಾವು. ಇರ್ಲಿ, ಒಟ್ಟು ಒಟ್ಟಿನ ಮ್ಯಾಲ ದೇವ್ರನ್ನ ಕೂಡಿಸ್ಕೊಟ್ಟ. ನಾಲ್ಕು ಮಂದಿ ಮಾತಾಡಲ್ದಂಗ ಆತ. ಒಟ್ಟು ಹೆಣ್ಣರೇ ಆಗ್ಲಿ ಗಂಡ್ರೇ ಆಗ್ಲಿ ಯಾವ್ದೇ ಇದ್ರು ಕೂಸನಲ್ಲ. ನನಗ ಒಟ್ಟು ವಂಶಕ್ಕೊಂದ್ ಹುಟ್ಟಿದ್ರ ಸಾಕ, ಮುಂದಿನ ದಾರಿನೇ ಬೇರೆ ಐತಿ. ಅಲ್ಲಿ ತಳಕಿ.
ಇವ ಎಲ್ಲ ನನಗ ಎರಡ್ ಮೂರ್ ಸತಿ ಕೆಳಗ್ ಹೋಗು ಮ್ಯಾಲ್ ಬಾ ಅಂತ ಅಂದ. ಒಂದೇ ಸತಿ ಕೆಳಗಿನ್ ಮ್ಯಾಲ್ ಬಂದಿದ್ಕ ನನಗ ಸಾಕ್ ಸಾಕಾಗೈತಿ. ಕೈ ಕಾಲೆಲ್ಲ ಬಳ ಬಳ ಅನ್ನತವ್, ಹೊಟ್ಟಿ ಬೇರೆ ನುಸಾತೈತಿ. ಇನ್ನ ಎರಡ್ ಮೂರ್ ಸತಿ ಎಲ್ ಮಾಡುದು?
ಏ ಯಾಕೆ ಏನ್ ವಿಚಾರ ಮಾಡತ್ತಿ? ಇನ್ನೊಂದ್ಸರಿ ತಳಗ ಮ್ಯಾಲ ಮಾಡ್ಬೇಕಲ್ಲ.
ಏಯ್, ನೀ ಯಾಕೆ ಇಲ್ಲಿ ಬಂದಿದಿ? ಕೈ ತೊಳ್ಕೊಂಡ್ ಬೆನ್ನೆ ಹತ್ತಿದ್ಲ.
ಮತ್ತ ಆಗ ಅನ್ಬೇಕಿತ್ತು ರಾತ್ರಿ ನನ್ನ ಪಾಡಿಗೆ ನಾನು ಬಿಟ್ಟು ಬಿಡತ್ತೇಳಿ ಅನ್ಬೇಕಾಗ.
ಹಾ, ಅನ್ಲಾರ್ದೇನೆ ಮತ್ತಿನ ಎಷ್ಟ್ ಹೇಳಿದ್ರುನು ಕೇಳ್ತೆ ನೀನ.
ಆತ, ನೀ ಒಟ್ಟ ಸಿಟಿ ಬರ್ಬೇಡ, ನಿನಗೆ ಹುಳಿ ಹುಳಿ ತಂದು ಕೊಡ್ತೀನು, ಒಟ್ಟ ನೀ ನಾನು ಹೆಂಡ್ತಿ.
ಹಾ, ಮೊದಲ ಅಟ್ ಮಾಡು ಕಲಿ.
ಹೋಗಿ ಬರ್ತಾನ.
ಹಾ ಹೋಗ.
ಎರಿ ಮಣ್ಣದು ಬೇಕನ?
ಏನ್ ಬೇಡ, ಬರೀ ಮಾವಿನ ಹಣ್ಣ್ ತೊಂಬ.
ಮಾವಿನ ಹಣ್ಣು ಅಷ್ಟ ಸಾಕ?
ಹಾ,
ಕರೀದ ಎರಿ ಮಣ್ಣ
ಎರಿ ಮಣ್ಣು ತಿನ್ನಾಕ ನಾ ಏನ್ ಎರಿ ಹುಳಾನ?
ಇದು ಪಾಕ ಸುಟ್ಟಿಲ್ ತರ್ತನಾಳ ಹೋಗ್ನಿ.
ಏ ಇದೇನ್ ಗಂಡ್ಸ ಯವ್ವ, ಹೋದಲ್ಲೇ ಹಿಂದಿನ ಹಿಂದಿನ ಬರ್ತೈತಿ. ಏ ಎಷ್ಟ್ ಸಲ ಹೇಳಿದ್ರುನು ತಿಳಿಯಂಗೆ ಇಲ್ಲ. ನನಗೆ ನನಗ್ ರಗಡಾಗೈತಿ. ಹಿಂದಿನ್ ಬಂದ ಹಂಗಾಯ್ತು ಹಿಂಗಾಯ್ತು ಅಂದ್ರ ನಿತ್ ನಿತ್ತು ಸುಸ್ತಾಗಾತ್ ನನಗ. ಎಷ್ಟೊತ್ ನಿಂದಿರ್ಲಿ, ಕೆಳಗ್ ಹೋಗಿ ರೆಸ್ಟ್ರೇ ಮಾಡ್ತೀನಿ. ಅದು ಒಂದು ಅಲ್ಲೇ ಇರ್ತೈತಿ, ಇದ್ರಲ್ಲಕ್ಕ ನಾನ್ ನಿಂದ್ರದ್ ಆಗಂಗಿಲ್ಲ. ಅಲ್ಲ, ಮುಂಜಾನೆ ಹಿಡ್ಕೊಂಡು ನನ್ ಗಂಡಗ ಪಾಪ ಸಿಡುಕ್ ಪಿಡುಕ್ ಮಾಡಾತೀನಿ. ನನ್ಗೂ ಖುಷಿನೇ ಐತಿ ನನ್ ತಾಯಿ ಆಗತ್ತಿರೋದು. ಆದ್ರೆ ಏನ್ ಮಾಡ್ಲಿ, ಈ ಹೊಟ್ಟಿ ನುಸುದ್ಕ ಈ ಕೈಕಾಲ್ ಹರಿದಕ್ಕ ಯಾರ್ ಮ್ಯಾಲ್ ಹೋಗಿ ಏನ್ ತೊಡ್ಕೊಳ ಅಂತ ಹೇಳಿ ಪಾಪ ಅವನಿಗೆ ಏನೇನೋ ಮಾತಾಡ್ ಕಳಸ್ದೆ. ಅಷ್ಟಾದ್ರೂನು ಹೋಗಿ ಹುಳಿ ತರ್ತೀನಂತ ಹೋಗೈತಿ. ಅವ್ ಬಂದ್ಮೇಲ ಅವನ್ನ ರಮಸ್ಬೇಕು.
ಯಾಕೆ ಹೋದಮ್ಮ, ಎಲ್ಲಿ ಹೊಂಟಿದ್? ಏನಿದು ಕೈಯಾಗ ಹಿಡ್ದದ?
ಇದ ಕಕ್ಕ ತಾಯಿ ಕಾಡೈತಾಳ,
ಹಾ, ತಾಯಿ ಕಾಡ ಯಾರ ನಿನ್ನ?
ನಾನು ಹೆಂಡ್ತಿ ಹೊಟ್ಲಿದಾಳ.
ಹೌದಾ? ಏ ಮನೆ ಗಂಧರ್ ಕೆಲಸನ ಮಾಡಿದಲ್ಲ, ಆಯ್ ಆಗ್ಲಪ್ಪ, ದೇವ್ರ ಚಲೋ ಮಾಡ್ತು.
ಹ್ಮ್ ಏನ್ ಬಾಳ ದಿನ ಆತ್ ಕಕ್ಕ ಮದುವೆಯಾಗಿ, ಒಂದ್ ಏಳೆಂಟು ವರ್ಷನ ಆಗಿರ್ಬೇಕ.
ಹಾ ಹಾ, ಹೌದಾ?
ಹ್ಮ್
ಹಾ, ಲೇಟ್ ಆಗಿತ್ತಪ್ಪ ಅದೆಲ್ಲ.
ಲೇಟ್ ಬಾಳ ಆಗಿತ್ತು, ಆ ದೇವ್ರ ಕೊಟ್ಟ.
ಹಾ, ಇಲ್ಲ ಚಲೋ ಮಾಡ್ದಲ್ಲ, ತಂಡ್ಯಾಗ ತಿಂಡಿದಾಗ ಚಲೋ ಮಾಡ್ಬಿಟ್ಟಿದು. ಹಾ,
ನೋಡಪ್ಪ, ಚಲೋ ಆದ್ರೂ ಒಂದ್ ಮಾತಾಡ್ತೀರಿ, ಚಲೋ ಆಗ್ಲಿಕ್ಕೂ ಒಂದ್ ಮಾತಾಡ್ತೀರಿ.
ಇಲ್ಲ ತಮ್ಮ, ಮಾತಾಡುದು ನಡೀದಿಲ್ಲ.
ಇಲ್ಲ ಮತ್ ಹಂಗೈತೆ ಜನ್ರೋಡಿನ ಹಂಗೈತಿ.
ಹಾ ಹಾ, ಜನರು ಹಂಗೈತಿ.
ನೀ ಏನ್ ಹೇಳ ಇನ್ನ ಹೊಟ್ಲಿ ಆಗ್ಯಾಳ ಖುಷಿಲಿ ಒಂದ್ ನಾಲ್ಕು ಮಾತ್ ಮಾತಾಡ್ತಾನ ಅಂದ್ರ ನೀ ಏನಪ್ಪ ತಿಂಡಿ ಗಿಂಡಿ ಎಲ್ಲ ಮಾತಾಡಕತ್ತಿ
ಹೌದೌದು. ಏ ಆ- ಇಲ್ಲ, ಸಹಜಕ್ಕೆ ಹೇಳ್ದ ನಿನ್ಗ, ಸ್ವಾಭಾವಿಕ.
ಹಿಂಗ?
ಹಂಗೇನ್ ಇದ್ರ ಸಿಟ್ಟು ತಿಳ್ಕೊಬೇಡಪ್ಪ ನೀ.
ನಾ ಹೋಕ್ಕನ ಒಟ್ಟ ನನ್ ಹೆಂಡತಿ ವ್ಯವಸ್ಥೆ ಮಾಡ್ಬೇಕ.
ಹಾ, ನೀನ್ ನಡಿ. ಆಯ್ತಾಯ್ತು, ನಾನು ಹೋಗ್ತೀನಿ, ಸ್ವಲ್ಪ ಕೆಲಸ ನಂದು. ಹಾ, ಆಯ್ತು.
ಆತ ಆತ ಹೋಕನ. ಹ್ಮ್ ಏನು ಉಪಾಯವು ತಿಂಡಿ ಗಿಂಡಿ ಎಲ್ಲ ಮಾತಾಡ್ತಾವ. ಅವನೇನು ಮದುವೆ ಆಗ್ಯಾನ ತಿಳ್ಕೊತಾವ, ಏನು ಎಲ್ಲಿ ಇಟ್ಕೊಂಡನ ತಿಳ್ಕೊತಾವ. ಹಾ, ಎಂತ ಮಂದಿ ಭೂಮಿ ಅಲ್ಲ. ನೋಡ್ಬೇಕ ಏನ್ ಮಾಡಾಯ್ತೇವ್. ನನ್ ಹೆಂಡತಿ ಭಾಳ ಸಿಡುಕ್ ಪುಡುಕ್ ಮಾಡ್ದೈತಿ. ಮೊದಲ ಹೊಟ್ಲಿ ಬೇರೆ ಇದಾಳ, ಹೆಂಗಾರ ರಂಬಿಸ್ಬೇಕು. ಅವನು ಹೊಟ್ಲಿ ಅದ್ರ ಹುಂಚಿಕಾಯಿ ತಿನ್ನೋದೊಂದು ಆಸೆ ಭಾಳ ಇರ್ತೈತಿ. ಹುಂಚಿಕಾಯಿ ಹಣನ ಬಾಯ್ತಿರ್ತ ಹಾತ್ ಬಾಯ್ತಿರ್ತಾಳ, ಹುಂಚಿಕಾಯಿ ಹಣ ಬಾಯ ಹಾತ್ ಬಾಯ್ತಿರ್ತಾಳ. ಕೊಡ ಕೊಡ್ಬೇಕು. ಎಲ್ಲಿದೀಯ?
ಇಲ್ಲೇ ಅದೀನ್ ಬರ್ರಿ ಬೆಡ್ರೂಮ್ನಾಗ.
ಈ ಸಣ್ಣ ಬೆಡ್ರೂಮ್ನಾಗ ಇದೆಯಾ? ಬನ್ನಿ.
ಇಲ್ಲಿ ಕೂತಿಯಾ?
ಹ್ಮ್ ತಂದ್ರಿ ಮಾವಿನ ಹಣ್ಣ?
ಏ ಮೊದಲ್ ತಗೋ, ತಾಯಿ ಕಾರ್ಡು ಮಾಡ್ಸ್ಕೊಂಬಂದನ.
ಅಯ್ಯೋ, ಇಟ್ ಜಲ್ದಿ ತಾಯಿ ಕಾರ್ಡ್ ಮಾಡ್ಸ್ಕೊಂಡ್ ಬಂದ್ಬಿಟ್ರಿ?
ಹ್ಮ್ ರಿಸಲ್ಟ್ ಬತ್ತಂದ್ರ ಒಟ್ಟ ತಡಾನ ಮಾಡೋದಿಲ್ಲ. ಮಾರ್ಕಸ್ ಕಾರ್ಡ್ ಇದ್ದಂಗಿದ ಬಾಟ್ಲಿದ್ದಾರ್ಗಿ ಆಗಿಂದಾಗ ಕೊಡ್ತಾರ.
ಹ್ಮ್ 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 ನಾ ಮಾವಿನ ಹಣ್ಣು ಕೇಳಿರೋದು.
ಹುಂಚಿಕಾಯಿ ಬೇಡಿದ್ದಿಲ್ಲ, ಹುಂಚಿಕಾಯಿ ಏ ಈಗ ಸಿಗುದಿಲ್ಲಲ್ಲ, ಸೀಸನ್ ಬಿಟ್ಟು ಸೀಸನ್ ಹೆಂಗ್ ಸಿಗ್ತಾವು ತಗೋ. ಎಂಟು ವರ್ಷ ಕದಿ ಕಡ್ದ್ರ ಮಕ್ಕಳಾಗಿಲ್ಲ. ನೀ ಒಮ್ಮೆ ಸೀಸನ್ ಇಲ್ಲ ಸೀಸನ್ದಾಗ ಮಾವಿನಕಾಯಿ ಬಿಡ್ರ ಮಾವಿನಕಾಯಿ ಬರ್ತಾವು.
ಆಯ್ತಾ, ಇದ್ನ ತಿಂತೀನಿ ರೀ.
ಹ್ಮ್
ಮತ್ತ ಮುಂಜಾನೆ ಕೊಂಡು ನೀವು ಬಾಳ ಸಿಡ್ಬಿಡ್ಕ್ ಮಾಡೇನಿ, ನೀವೇನ್ ತಪ್ಪ ತಿಳ್ಕೊಬ್ಯಾಡ್ರಿ.
ಏನ ನಿನ್ನ ಕೈ ಮುಗಿಲ, ನೀ ಎಷ್ಟು ಖುಷಿಲಿ ಇದ್ದೆ ಅಂದ್ರ ನಿನಗೇನ್ ಬೇಕು ಬೇಡ ತಂದ್ಕೊಡ್ತಾನ. ಹಂಗ ಮಾಡ್ಲಕ್ ಹೋಗ್ಬೇಡ. ಈಗ ಹಂಗದಿಲ್ಲ, ಹಿಂಗ ಚಂದಂಗಿರ ಏನ, ಹೌದಿಲ್ಲ?
ಹ್ಮ್ ಹ್ಮ್ ಹ್ಮ್
ಹಿಂಗ ಚಂದಂಗಿರ, ಒಟ್ಟ ಕಾಡಕ್ ಹೋಗ್ಬೇಡ ನಾನು. ಯಾಕ ತಿಳಿ, ಇನ್ನ ಹಿಂಗ್ ಕಾಡ ಹಾಕಿರ ನಾ ಹೆಂಗ್ ಮಾಡ್ಲಿ?
ಆಯ್ತು, ನೀವು ನನ್ನ ಇನ್ ಮ್ಯಾಲ್ ಕಾಡ್ಬೇಡ್ರ.
ಯಪ್ಪು
ಏನಾಯ್ತು?
ಏನಿಲ್ಲ, ಕಾಡ್ಬೇಡ ಅಂದ್ಲ್ಯಾ?
ಹ್ಮ್
ಕಾಡ್ಬೇಡ ಅಂದ್ರ
ಕಾಡ್ಬೇಡಂದ್ರ ಯಾವ್ದೇ ರೀತಿಯಾಗೂ ಕಾಡ್ಬ್ಯಾಡ್ರಿ ಅಂತ.
ಅಂದ್ರ
ಅಯ್ಯ ಅಂದ್ರ ನನಗ ಮೆಂಟಲ್ ಟಾರ್ಚರ್ ಕೊಡಬಾರ್ದು, ಆಮೇಲೆ ಫಿಸಿಕಲ್ ಟಾರ್ಚರ್ ಕೊಡಬಾರ್ದ.
ಹ್ಮ್ ಹ್ಮ್ ಅಂದ್ರ ನೀ ಮ್ಯಾಗ ನಾ ತಳಗ ನಿನ್ ಮ್ಯಾಲ. ಇದು ಹೋಲ್ ಬಿಡು. ಎಷ್ಟ್ ದಿನ?
ಎಷ್ಟ್ ದಿನ ಅಂದ್ರ ಒಂಬತ್ ತಿಂಗಳಿಗೆ ಮಗು ಹುಡ್ತೈತ, ಮುಂದ ಅದೊಂದ ಆರೇಳ್ ತಿಂಗಳ ದೊಡ್ಡದಾಗ ಹ್ಮ್ ತಗೋತೈತ.
ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ಒಂದ್ ಎರಡ್ ವರ್ಷ ದೂರ ಇರ್ಬೇಕ.
ಯಪ್ಪು, ಎರಡ್ ವರ್ಷ ಕ್ರಿಕೆಟ್ ಆಡೋದು ಬಂದ ಇಂತ ನಂದ.
ಅಯ್ಯ, ಇದೇನೆ ಯಾರು ಮಾಡ್ಲಾರ್ದೆ ಮಾಡ್ದಂಗ್ ಮಾಡತಿಲ್ಲ, ಎಲ್ಲಾರು ಅದ್ನ ಮಾಡುದ.
ಏ ಏನ ಕಡ್ತಿಗಮ್ ಸಿಕ್ಸಾ ಫೋರ ಸಿಕ್ಸಾ ಫೋರ ಹೊಡಿತೀನ್ಯಾ.
ಏ ಅಪ್ಪ, ನಿನ್ ಸಿಕ್ಸ್ ಫೋರ್ ನನಗೆಲ್ಲಾ ಗೊತ್ತೈತಿ, ಅದೆಲ್ಲ ನನಗ್ ಸಂಬಂಧ ಇಲ್ಲ. ನನ್ನ ಹಂತಕ್ಕಂತೂ ನೀ ಬರ್ಬಾರ್ದ ಅಷ್ಟೇ.
ಆತ ನೀ ತಲಿ ಕೆಡ್ಸ್ಕೊಬೇಡ, ದವಾಖಾನೆ ಹೋಗುನು. ದವಾಖಾನೆಗೆ ಏನ್ ಹೇಳ್ತಾರ ನೋಡುನು.
ದವಾಖಾನೆಗೂ ಅದ್ನೇ ಹೇಳ್ತಾರ್ರಿ.
ಏನ್ ಹೇಳ್ತಾರ?
ಅದೇ ಗಂಡು ನೀನ್ ದೂರ ಇರು ದೂರ ಇರ್ತ್ವಾ ಅಂತ ಹೇಳಿ.
ದವಾಖಾನಿಗೆ ಹೋಗುನು ಬೇಡ.
ದವಾಖಾನಿಗ್ ಯಾಕ ಹೋಗ್ತಾರ?
ಮತ್ ಯಾವಾಗ?
ಮೂರ್ ತಿಂಗಳ ಆಗನ ಹೋಗ್ತಾರ.
ಏ ತಾಯಿ ಕಾರ್ಡ್ ಮಾಡಿ ಕೊಟ್ಟಾರಂದ್ರ ದವಾಖಾನೆ ಹೋಗಿ ತೋರ್ಸ್ ಎಂಟ್ರಿ ಮಾಡ್ಕೊಂಡ್ ಬರ್ಬೇಕಲ್ಲಿ.
ಐಂತಿ ದವಾಖಾನಿಗ್ ಹೋಗುದಾ?
ಹೋಗುನು, ನಾಳೆ ಹೋಗುನು. ಹೋಗ್ಲೇ ಮನ್ಕೋ ಅಂತ ಇಲ್ಲೇ ನೀ.
ಹಾ ಹೋರಿ. ಹಾ ನಾ ಮಲ್ಕೊಂತೀನಿ, ಅಲ್ಲಿ ಊಟ ಮಾಡಿ ಹೋರಿ.
ಹಾ ಮನ್ಕೋ.
ಏನ್ ಗಂಡಸೇವ ಇದು, ಎಟ್ರೆ ಹೇಳುದ್ ಇದಕ್ಕ? ಇಟ್ಟೆಲ್ಲಾ ಹೇಳಾತೀನಿ ನನ್ನಿನ್ ದೂರ ಇರು ಮಾರಾಯ, ನಮ್ ಹೊಟ್ಲದೀನಿ ಅಂತ, ಆದ್ರೂನು ಕೇಳಾವಲ್ಲ. ಅಲ್ಲ, ಇದಕ್ಕ ಮೊದ್ಲೇ ಕಂಟ್ರೋಲ್ ಬೇರೆ ಆಗುದಿಲ್ಲ. ಕಂಟ್ರೋಲ್ ತಪ್ಪಿ ಕ್ರಿಕೆಟ್ ಆಡನ್ ಬಾ ಅಂತ ಕರೆದ್ರ ಏನ್ ಮಾಡ್ಲಿ ನಾನು? ಒಂಟಿ ಹೆಂಗಸ. ಅಯ್ಯಯ್ಯೋ, ಹಿಂಗೆಲ್ಲ ಆದ್ರ ಸರಿ ಹೋಗಂಗಿಲ್ಲ. ಅವ ಯಾವಾಗ ಬಾ ಅಂತಾನಲ್ಲ, ಅವ್ನ್ ಮಾರಿ ಮೇಲ್ ಕೈ ಆಡ್ಸಿ ನೆಪಾಳ್ಸಿ ರಂಬಸಿ ತಪ್ಪಸ್ಕೋಬೇಕ, ಅಂದಾಗೆ ಆಗುದು. ಇಲ್ಲ ನಾವ್ ಅಲ್ಲೇ ವಲ್ಲಂತ ಕುಂತ್ರ ಅವ ಬಿಡುದೇ ಇಲ್ಲ.
ರೀ ತಗೋರಿ, ಕೆಳ ಮುಕ್ಕೋರಿ.
ಏನ ಏ ನಾ ತಳಗ್ ಮನ್ಕೊಳಕ್ ನಿನ್ ಲಗ್ನ ಆಗಿನ?
ರೀ ನಾ ಈಗ ಹೋಟ್ಲದೀನ್ರಿ, ನನ್ ಜೋಡಿ ಮಕ್ಕೋಬಾರ್ದ್ ನೀವು. ನಡೆ ಕೆಳ ಮುಕ್ಕೋರಿ.
ನನ್ನ ಕೈಲಿ ಆಗುದಿಲ್ಲಪ್ಪ, ನನಗ್ ಬೇಕಂದ್ರ ಬೇಕೀಗ ಒಟ್ಟ.
ಅಯ್ಯೋ ಬ್ಯಾಡ್ರಿ, ಹೋಟ್ಲದೀನ್ ನಾನ.
ಏ
ನನ್ ಶಾಣೆ ಇಲ್ಲ, ನನ್ ಗಂಡ ಶಾಣೆ ಇಲ್ಲ. ಹೋಗ್ ಕೆಳ ಮುಕ್ಕೋ ಹೋಗ್.
ಇಲ್ಲ, ನೀ ಶಾನೆ ಅಲ್ಲ, ನನಗ್ ಒಟ್ಟ ಬೇಕಂದ್ರ ಬೇಕ, ನನಗ್ ತಡ್ಕೊಳಕ್ ಆಗಲ್ಲ.
ಏ ವಲ್ರಪ್ಪ ನಾ, ಏ ವಲ್ರಪ್ಪ ವಲ್ರಪ್ಪ ವಲ್.
ಏ ನನಗ್ ಬೇಕಂದ್ರ ಬೇಕ, ನೀ ನನಗ್ ಬೇಕಂದ್ರ ಬೇಕ. ಇಲ್ಲ ಇಲ್ಲ.
ಅಯ್ಯ ನನ್ ಗಂಡ, ಹಾ, ಇದು ಕನಸನ? ಅಕಸ್ಮಾತ್ ಈ ಕನಸ ನನಸೇನ್ರಿ ಆದ್ರ ಮುಂದ್ ಗತಿ ಏನ? ಭಾಳ ದಿನ ಆದ್ಮೇಲ ಹೋಟ್ಲಾಗಿನ್ನ ಇಲ್ಲೇ ಇದ್ರ ತೊಂದ್ರೆ ಆಗುದ್ ಗ್ಯಾರಂಟಿ. ನಮ್ಮವ್ಗ ಫೋನ್ ಹಚ್ತೀನಿ, ಕರ್ಯಾಕ್ ಬಾ ಅತ್ತ. ಒಟ್ಟ ಹಡಿತನ ಈ ಕಡೆ ತಲಿನೂ ಹಾಕುದಿಲ್ಲ, ತವ್ರ ಮನಿಗ್ ಹೋಗ್ಬಿಡ್ತೇನಿ, ಅವಾಗ ಬರೋಬ್ಬರಿ ಆಕೈತಿ. ಹಾ.